a Manju, A ಮಂಜು ಅವ್ರು ಮಾತಾಡಿ, ನೇಮರಾಜ್ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, 1572 ಚುಕ್ಕಿ ಗುರುತಿನ ಪ್ರಶ್ನೆಯನ್ನ ಸಮಾಜ ಕಲ್ಯಾಣ ಸಚಿವರಿಗೆ ಕೇಳಲು ಬಯಸ್ತೇನೆ.
ಎಸ್ ಸಿ ಮಹದೇವಪ್ಪನವರು,
ಮೊನ್ನೆ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ನನಗೆ ಉತ್ತರ ಒದಗಿಸ್ಕೊಟ್ಟಿದ್ದಾರೆ. ಬಹುಶಃ ನಾನು ಶಾಸಕನಾಗಿದ್ದಾಗ, ಅವರು ಡಿಸ್ಟ್ರಿಕ್ಟ್ ಮಂತ್ರಿ ಇದ್ದಾಗಲೇ ಈ ಅಂಬೇಡ್ಕರ್ ಭವನವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿದ್ದು. 14-15ರಲ್ಲಿ 25 ಲಕ್ಷ ರೂಪಾಯಿನಲ್ಲಿ ಆಗಿರ್ತಕ್ಕಂಥದ್ದನ್ನ ಮೊದಲನೇದಾಗಿ 7.5 ಲಕ್ಷ ಬಿಡುಗಡೆಯಾಗಿ ಪ್ರಾರಂಭ ಆಯಿತು. ಅದಾದ ನಂತರ ಇಲ್ಲಿವರೆಗೆ ನಾನು ಆ ಆ ಇ ಈ ಅಂತ ಹೇಳಿ 4 ಪ್ರಶ್ನೆ ಕೇಳಿದ್ದೀನಿ. ಇವರು ಉತ್ತರನ ಲಾಸ್ಟ್ಗೆ ಈ ಕಟ್ಟಡ ಕಾಮಗಾರಿಗಳು ಯಾವ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಲಾಗುವುದು ಅಂತ ಹೇಳಿದ್ರೆ ಅದಕ್ಕೆ ಉತ್ತರನೇ ಇಲ್ಲ. ನಮ್ಮ ಮಂತ್ರಿಯವ್ರದ್ದು ಖಾಲಿ ಬಿಟ್ಬಿಟ್ಟಿದ್ದೀರಿ. ಸೊ ಅಂದ್ರೆ ನಾವು ಏನಂತ ತಿಳ್ಕೋಬೇಕು ಅಧ್ಯಕ್ಷರೇ?
ಅಂದ್ರೆ ಅದು ಹೊಟ್ಟೆ ಮುಗಿಯಂಗಿಲ್ಲ ಅಂತ ಹೇಳಿ
ಅಧ್ಯಕ್ಷರೇ, ಅಲ್ಲ, ಇಲ್ಲ ಇಲ್ಲ ಅಧ್ಯಕ್ಷ, ಯಾಕೆಂದ್ರೆ ಅವರು ಕಲ್ಲಾಕಿದ್ದಂತ ಒಂದು ಅಂಬೇಡ್ಕರ್ ಭವನ ಅದು ಅರಕಲಗೂಡು ಟೌನ್ ಅಲ್ಲಿ, ಹಾರ್ಟ್ ಆಫ್ the town ಅಲ್ಲಿ ಇರ್ತಕ್ಕಂಥದ್ದು.
ನಿಮ್ಗೆ ಹೇಗೆ ಬೇಕಾದ ಎನಿಸ್ಬೋದು ಈಗ ಅದನ್ನು. ಓಕೆ
ಅದು ಈಗಾಗಲೇ ಗ್ರೌಂಡ್ ಲೆವೆಲ್ಗೆ ಒಂದು RCC ಹಾಕಿ ಕಂಪ್ಲೇಂಟ್ ಇತ್ತು ಅಂತೇಳಿ ಅದನ್ನೆಲ್ಲ ಒಂದು ಇದನ್ನೆಲ್ಲ ಮಾಡಿ ಇನ್ಸ್ಪೆಕ್ಷನ್ ಎಲ್ಲ ಮಾಡಿದ್ದಾರೆ. ಇದು 2014-15 ಅಂದ್ರೆ ಈಗ ಎಷ್ಟನೇ ಇಸ್ವಿ ಅಂತಂದ್ರೆ 25ನೇ ಇಸ್ವಿ ಅಂದ್ರೆ ತಾವು ತಿಳ್ಕೋಬೇಕು. ತಾವು ಮತ್ತೆ ವಾಪಸ್ಸು ಮಂತ್ರಿಯಾಗಿ ಸಮಾಜ ಕಲ್ಯಾಣಕ್ಕೆ ಬಂದಿದ್ರಿ, ಮೊದಲು ಡಿಸ್ಟ್ರಿಕ್ಟ್ ಮಂತ್ರಿ ಆಗಿದ್ರಿ. ಈಗ ಕೂಡಲೇ ಅದು ಕಂಪ್ಲೀಟ್ ಆಗ್ಬೇಕಾದ್ರೆ ಕನಿಷ್ಠ ಪಕ್ಷ 5 ಕೋಟಿ ರೂಪಾಯಿ ಆಗ್ಬೇಕು. ತಾವು ಮಾಡೋದಿದ್ರೆ ಮಾಡಿ, ಮಾಡದೇ ಇದ್ರೆ ಮಹಾದೇವಪ್ಪನವರು ಕಲ್ಲಾಕಿದ್ದು ಈಗ ಪರ್ಮನೆಂಟ್ ಆಗಿ ಕಲ್ಲಾಕಿದ್ದಾರೆ ಅಂತ ಹೇಳಿ ನಾನು ಹೇಳ್ಬೇಕಾಯ್ತದೆ.
ನೀವು ಉತ್ತರ
ಅದು
ಓಕೆ,
ಅಲ್ಲ, ನೀವೇ ಒಂದ್ ಮಿನಿಟ್ ಮಾದೇವಪ್ಪ,
ನಿಮಗೆ ಬಿಟ್ಟಿರ್ತಕ್ಕಂಥದ್ದು, ನಿಮ್ಗೆ
ಮಂತ್ರಿಯವರೇ, ಮಂತ್ರಿಯವರೇ,
ನೀವೇ ಉತ್ತರ ಹೇಳಿದ್ರಿ ಮಂಜು ಅವರೇ, ನೀವೇ ಉತ್ತರ ಹೇಳಿದ್ರಿ. ಕಲ್ಲು ಹಾಕಿದಾರ ಅವರು.
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ,
ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸರ್ ರಾಯರೆಡ್ಡಿ ಅವ್ರು ನೆಕ್ಸ್ಟ್ ಮಂತ್ರಿ ಆಗಕ್ಕೆ.
ರಾಯರೆಡ್ಡಿ ಅವರೇ.
ನಮ್ಗೆ ಆಯ್ತಾ ಇಲ್ಲ, ಅದಕ್ಕೆ ಹೇಳಿದ್ದು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಅರಕಲಗೂಡು ತಾಲೂಕು ಪಟ್ಟಣದಲ್ಲಿ ಅಂಬೇಡ್ಕರ್ ಭವನನ ನನ್ನ ಕಡೆಯಲ್ಲೇ ಕಲ್ಲಾಕ್ಸಿದ್ರು ಕರ್ಕೊಂಡೋಗಿ, ನಾನು ಅವರಿಬ್ರು ಜೊತೆಗೇನೆ. ಅದೇ ನೀವು ಕಲ್ಲಾಕಿದ್ರು ಅಂದ್ರಲ್ಲ.
ಅದು ತಾಲೂಕು ಮಟ್ಟದಲ್ಲಿ ಮಾಡೋದಕ್ಕೆ 2 ಕೋಟಿ, ಜಿಲ್ಲಾ ಮಟ್ಟದಲ್ಲಿ 4 ಕೋಟಿ ಮತ್ತು ಹೋಬಳಿನಲ್ಲಿ 70-75 ಲಕ್ಷ, ಹಳ್ಳಿಗಳಿಗೆ 20 ಲಕ್ಷ, ಈ ಥರ ಗೈಡ್ಲೈನ್ಸಲ್ಲಿ ಗ್ರ್ಯಾಂಟ್ ಕೊಡೋದಕ್ಕೆ. ನಾವು ಏನಾಗ್ತದೆ, ಎಲ್ರಿಗೂ ನಮ್ಮ ಜನರು ಮತ್ತು ಪ್ರತಿನಿಧಿಗಳಿಗೆ ನನ್ನನ್ನು ಸೇರಿಸಿ ದೊಡ್ಡದಾಗಿ ಕಟ್ಟೋಣ, ವಿಶಾಲಾಗಿ ಮಾಡೋಣ ಅಂತ ಹೇಳಿ ಅದರ ಎಸ್ಟಿಮೇಟು ನಮ್ಮ 2 ಪಟ್ಟು 3 ಪಟ್ಟು ಜಾಸ್ತಿಯಾಗಿ ಇದಾಗುತ್ತೆ. ಈಗ ಸುಮಾರು 1 ಕೋಟಿ 45 ಲಕ್ಷ ಬಿಡುಗಡೆ ಮಾಡಿದ್ವಿ ಅದಕ್ಕೆ. ಒಟ್ಟು 1.5 ಕೋಟಿಗೆ ಅಂತ ಮಾಡಿದ್ವಿ. ಅದ್ರ ಪ್ರಕಾರ ಇನ್ನು 5 ಲಕ್ಷ ಕೊಡಬೇಕು. 5 ಲಕ್ಷಕ್ಕೆ ಆಗೋದಿಲ್ಲ. ಕನಿಷ್ಠ ಅದು ಕಂಪ್ಲೀಟ್ ಆಗಿ ಒಂದು ಇದು ಬರೋದಕ್ಕೆ ಒಂದು ವರದಿ ತರಿಸ್ಕೊಂಡು ಅದು ಕಂಪ್ಲೀಟ್ ಮಾಡೋಕ್ಕೆ ಏನಾಗತ್ತೆ ಇದೆ ಅಂತ ಕ್ರಮ ತಗೊಂಡು ಆ ಭವನನ ಕಂಪ್ಲೀಟ್ ಮಾಡೋಕ್ಕೆ ಕ್ರಮ ತಗೊಳ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಪೂರ್ಣಗೊಳಿಸ 5 ಲಕ್ಷ ಮಾಡಕ್ ಆಗ್ತದಾ? ಏನ್ ಸ್ವಾಮಿ ಇದು ಹಿಂಗೆ ಉತ್ತರ ಕೊಟ್ಟು?
ಆಯ್ತು, ಈಗ ಅವ್ರು ಹೇಳಿದಾರೆ ಪೂರ್ತಿಗೊಳಿಸ್ತಾರೆ ಅಂತ ಹೇಳಿ.
ಅಲ್ಲ, ಅಮೌಂಟ್ ಹೇಳ್ಬೇಕು ಬುದ್ಧಿ ಅಧ್ಯಕ್ಷೆ.
ಅವ್ರು ಪೂರ್ತಿಗೊಳಿಸ್ತಾ ಇದ್ದಾರೆ, ನಿಮ್ಗೆ ಅಮೌಂಟ್ ಎಂತಕ್ಕೆ?
ನಿಮ್
ಕಂಪ್ಲೀಟ್ ಆದ್ರೆ ಆಯ್ತಲ್ಲ.
ದಯವಿಟ್ಟು ದಯವಿಟ್ಟು ಒಂದು ಘೋಷಣೆ ಮಾಡ್ಬಿಡಿ ಸ್ವಾಮಿ.
ಅದು ಎಷ್ಟು ಬೇಕಾ ಕಂಪ್ಲೀಟ್ ಮಾಡಿ ಕೊಡ್ತಾ ಅಂತ ಹೇಳ್ತಾರಲ್ಲ, ನೀವ್ಯಾಕೆ
ಅಲ್ಲಲ್ಲ, ಅವ್ರಿಗೆ ಗೊತ್ತವ್ರು ಬೇಕು ಅಂತ ಹೇಳ್ಬಿಡ್ಲಿ.
ಅಧ್ಯಕ್ಷರು, ನಾನು ಏನು ಹೇಳಿದೆ ಅವ್ರಿಗೆ, ವರದಿ ತರಿಸ್ಕೊಂಡು ಕಂಪ್ಲೀಟ್ ಆಗಕ್ಕೆ ಏನ್ ಬಾಕಿ ಮಾಡೋಣ ಅಂತ ಹೇಳಿದ್ದೀನಿ.
ಅಷ್ಟೇ. ಅಧ್ಯಕ್ಷರೇ,
ಕೊಡ್ಬೇಕು ಅಂತಿದೆ 4 ಕೋಟಿ.
2 ಜಿಲ್ಲೆಗೆ 4,
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ಇಲ್ಲೇ ನೋಡಿ, ಇಲ್ಲೇ ಕೇಳಿ, 3 ಕೋಟಿ.
ಬಿಡು ಮಂಜಣ್ಣ, ಜಿಲ್ಲೆಗೆ 4, ತಾಲೂಕು 2. ಅದು ಕಂಪ್ಲೀಟ್ ಆಗಕ್ಕೆ ವರದಿ ತರಿಸ್ಕೊಳ್ಳೋಣ ಇಂಜಿನಿಯರಿಂದ ಏನಾಗುತ್ತೆ ಮಾಡೋಣ,
ಆಯ್ತು, ನಿಮ್ಗೆ ಅದು ವಿಶೇಷ ಮಂತ್ರಿಗಳಿಗೆ ವಿಶೇಷ ವಿಮೋಚನೆ ನಿಧಿ ಇದೆ ಅಲ್ಲ, ಅದನ್ನು ಕೊಟ್ಟು ನಿಮ್ಗೆ ಕಂಪ್ಲೀಟ್ ಮಾಡಿಸಿ ಆದಷ್ಟು ಬೇಗ.
ಅಲ್ಲ, ಅದ್ ಹೇಳ್ಬಿಡಿ ಅಧ್ಯಕ್ಷ, ಏನ್ ಹೇಳ್ಬಿಡಿ ಅಧ್ಯಕ್ಷ.
ಚನ್ನಬಸಪ್ಪ,
ಕಂಪ್ಲೀಟ್ ಮಾಡೋಣ ಬಿಡು ಅಂತ ಹೇಳ್ತಿದ್ರು ಮಂಜಣ್ಣ.
ಅಲ್ಲ, ಸದನದಲ್ಲಿ ರೆಕಾರ್ಡ್ ಆಗ್ಬೇಕು.
ಈಗ ನಾನು ಎಂಜಿನಿಯರ್
ಮಂಜು ಅವರೇ, ನೀವು ಸೀನಿಯರ್ ಮೆಂಬರ್,
ಏ ಸರ್,
ಇಷ್ಟಾಯ್ತದೆ ಕೊಟ್ಬಿಡ್ತೀನಿ ಅಂತ ಹೇಳೋದಕ್ಕೆ
ಹಾಗೆ ಹೇಳಿದ ತಕ್ಷಣ ಆಗ್ತದಾ?
ಅಲ್ಲ, ಒಪ್ಕೊಂಡ್ಬಿಟ್ರೆ ರೆಕಾರ್ಡ್ ಅಲ್ಲಿ ಬಂದ್ರೆ ಅವೆಲ್ಲ
ಒಂದು ಯೋಚನೆ ಮಾಡೋಣ.
ನೀವು ಹೋಗಿ ಕೂತ್ಕೊಂಡು ನಮ್ಗೆ ಗೊತ್ತಿದೆ ಯಾವ್ದು ಆಗ್ತದೆ
ಇಟ್ಕೋಬಹುದು ನಾವು ಸ್ವಾಮಿ.
ಈಗ ಮಾನ್ಯ ಅಧ್ಯಕ್ಷರೇ, ರಾಜ್ಯಾದ್ಯಂತ ಬೇಕಾದಷ್ಟು ಅಂಬೇಡ್ಕರ್ ಈ ತರ ಇನ್ಕಂಪ್ಲೀಟ್ ಆಗಿದ್ದಾವೆ because of the reason that I quoted.
ಆಗುದು ಅಂತ ಸುಮ್ಮನೆ ಅಂತ ಮಾತು. okay, ಈಗ ಕರೆಕ್ಟ್ ಬರ್ಲಿ ಈಗ ಗೊತ್ತಾ?
ಅದನ್ನೆಲ್ಲ ಹಂಗೆ ನಿಲ್ಸಕ್ಕಾಗಲ್ವಲ್ಲ, ಹಣಕಾಸಿನ ಲಭ್ಯತೆ ಕಡೆ ಎಲ್ಲೆಲ್ಲಿದೆ ಕಂಪ್ಲೀಟ್ ಮಾಡ್ಕೊಳ್ಳೋಕೆ
ಅಧ್ಯಕ್ಷರೇ, ಒಂದು ಪ್ರಶ್ನೆ, ಶಾಸಕರದ್ದು
ಅಲ್ಲ
ಪ್ರಯತ್ನ ಮಾಡ.
ಏನ್ ತಪ್ಪಿದೆ ಹೇಳಿ?
ಅಲ್ಲ, ಒಂದ್ ನಿಮಿಷ.
ಎಸ್ಟಿಮೇಷನ್ ಮಾಡಿದವರು ಇಂಜಿನಿಯರ್ಗಳು ಎಲ್ಲ ಅವ್ರು ಮಾಡಿದ್ದಾರೆ.
ಅಲ್ಲ
ಆಯ್ತು, ಮುಗಿಸಿ ಈಗ ತಪ್ಪು
ಇವರೀಗ ತಲೆ ಬಿಚ್ಚಿ ಮಾಡ್ಕೊಳ್ಳೋ
ಅವ್ರು ತಪ್ಪೇ
ಆಯ್ತು, ಈಗ
ಪರಿಸ್ಥಿತಿ ಆಗಿದೆ.
ಹೇಳ್ತಾ ಇಲ್ಲ.
ನೀವು ತಪ್ಪು ಮಾಡಬೇಡಿ, ಕೂತ್ಕೊಳ್ಳಿ.
ಅಲ್ಲಲ್ಲ,
ನಾನು ಶಾಸಕರು ತಪ್ಪು ಅಂತ ಹೇಳ್ತಾರೆ. ನಾನು ಅವ್ರಿಬ್ರು ಜೊತೆಗೆ ಹೋಗಿ ಮಾಡಿದ್ವಿ ಪ್ರೋಗ್ರಾಮು.
ನೋಡಿ ಇಲ್ಲಿ ಅಧ್ಯಕ್ಷೆ, ನಿಮ್ಮ ರಿಪೋರ್ಟ್
ಚನ್ನಬಸಪ್ಪ ಅವರೇ,
ಮಾನ್ಯ ಅಧ್ಯಕ್ಷರೇ.
ಅಲ್ಲೇ 3 ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ನಿಮ್ಮ ರಿಪೋರ್ಟ್ ಬಂದಿರ್ತಕ್ಕಂಥದ್ದು ಸಾಕದೆ.
ಆಯ್ತು, ಅವ್ರು ಕಂಪ್ಲೇಂಟ್ ಮಾಡಿ ಕೊಡ್ತಾರಲ್ಲ ಮಂತ್ರಿ ಅವರೇ,
ದಯವಿಟ್ಟು ಘೋಷಣೆ ಮಾಡ್ಬಿಡಿ ಬುದ್ಧಿ. ಯಾಕೆ ಸ್ವಾಮಿ?
ನಾನು ಈಗ ನನಗೆ ಆಪ್ತರು ಅವರು, ನನಗೆ ಆಪ್ತರು ಅವರು ಅದು ತರದ ವರದಿ ತರಿಸಿ ಕಂಪ್ಲೀಟ್ ಮಾಡಕ್ಕೆ ಏನ್ ಬೇಕು ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ನೀವೀಗ ಮಂತ್ರಿ ಕಂಪ್ಲೀಟ್ ಮಾಡಿ ಕೊಡ್ತೀರಿ. ಆಯ್ತು,
ಆಯ್ತು ಆಯ್ತು ಅಧ್ಯಕ್ಷ, ನಿಮ್ಗೆ ಧನ್ಯವಾದಗಳು.
ಓಕೆ.
ಆಯ್ತು.